ಬರ್ತಾ ಇದ್ದೀನಿ. ಪಲ್ಲವಿ ನಾಡಗೌಡ ಮೇಡಮ್ ಅವರು ಫೋನಲ್ಲಿ ಮಾತಾಡಿದ್ದಾರೆ, ಕಾಲ್ ರೆಕಾರ್ಡಿಂಗ್ ಇದೆ. ನಾಡಗೌಡ ಮೇಡಮ್ ಅವರಿಗೆ ಪರ್ಮಿಷನ್ ತಗೊಂಡಿದ್ದೀನಿ. ಎಲ್ಲ ಪ್ರತಿಯೊಬ್ಬ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಗುರು ತಾರನಾಥ್ ಅವ್ರಿಗೆ ಮೊದಲ ಹೇಳಿದ್ದೀನಿ, ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ. ಆದ್ರೆ ಕಾಂಗ್ರೆಸ್ನಲ್ಲಿರುವ ಕೆಟ್ಟ ಹುಳಗಳು ನನ್ನನ್ನು ಬೆಳೆಯಕ್ಕೆ ಬಿಡ್ತಾ ಇಲ್ಲ. ಅದಕ್ಕಾಗಿ ನಾ ಓಪನ್ ಚಾಲೆಂಜ್ ಮಾಡ್ತೀನಿ, ನೀವು ಬೆಳೆಯಕ್ಕೆ ಬಿಡ್ತೀರೋ ಇಲ್ಲೋ ಗೊತ್ತಿಲ್ಲ, ಆ ದೇವ್ರು ನನ್ನ ಬೆಳೆಸೇ ಬೆಳೆಸ್ತಾನೆ. ಇದೇ ಪ್ರೋಗ್ರಾಮ್ ಇದೇ ಒಂದು ತಿಂಗಳಲ್ಲಿ ZP election ಮುಂಚೆಗೆ ರಾಹುಲ್ ಗಾಂಧಿಯನ್ನು ಕರ್ಸ್ತೀವಿ. ಅದಕ್ಕೆ ಎಷ್ಟೇ ದುಡ್ಡು ಬರಲಿ, 1 ಕೋಟಿ ಖರ್ಚು ಮಾಡಿದ್ರು ನಾನು ಖರ್ಚು ಮಾಡ್ತಾ ಇದ್ದೀನಿ. ಆ ದೇವ್ರು ನನ್ನ ತಲೆ ದುನಿಯಾ ಕೊಟ್ಟಿದ್ದಾನೆ. ಇದೇ ಮುದ್ದೇಬಿಹಾಳಲ್ಲಿ ಅತ್ಯುತ್ತಮ ಪ್ರೋಗ್ರಾಮ್ ರಾಷ್ಟ್ರೀಯ ಮಟ್ಟಕ್ಕೆ ನ್ಯಾಷನಲ್ ನ್ಯೂಸ್ ಮಾಡಿ ತೋರಿಸ್ತೀನಿ. ಅದಕ್ಕಾಗಿ ಮುಂದಿನ ಕಾಂಗ್ರೆಸ್ IT cell, BJP IT ಸೆಲ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಅತಿ ಚಾಣಕ್ಯದಿಂದ ಈ ಪ್ರೋಗ್ರಾಮ್ ತಡೆಯಲು ಪ್ರಯತ್ನ ಪಟ್ಟು ಆದರೂ ಕೂಡ ನಾನು ಸಕ್ಸಸ್ ಆಗಿದ್ದೀನಿ. ನನಗೆ 2 ಲಕ್ಷ ಏನು ಕೊಟ್ಟಿಲ್ಲ, ನನಗೆ ಬರೀ ಒಂದು ದಿನದ ಗಳಿಕೆ. ನನ್ನ ದುನಿಯಾದ ಬಿಸ್ನೆಸ್ ಇದಾವೆ. ನಾ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಸಲ ಇಲ್ಲೇ ರಾಹುಲ್ ಗಾಂಧಿ ಸಾಹೇಬ್ರ ಕಳಿಸ್ತೀನಿ, ಇದೇ ಹಾಲಲ್ಲಿ ಕೊಂಡಿಸ್ತೀನಿ, ನೆನಪಿರಲಿ. ಇದು ಹೇಳಲು ಇಷ್ಟಪಡ್ತೀನಿ. ಮುದ್ದೇಬಿಹಾಳಿರುವಂಥ ಎಲ್ಲ BJP IT cell, Congress IT cell ಅವರಿಗೆ ಬಹಳ ಕಟ್ಟುನಿಟ್ಟಿನ.